ಅಲ್ಲ, ಅಪ್ಪಣ್ಣನ ದೋಸ್ತ ಗೋಪಾಲಗ ಎರಡು ಲಕ್ಷ ಕೊಟ್ಟೀನಿ, ಆದ್ರೆ ಇನ್ನೂ ಬಂದಿಲ್ಲ. ಅವ ಅಪ್ಪಣ್ಣ ನಾ ಇರ್ತೀನಿ ರೀ, ಏನು ಚಿಂತೆ ಮಾಡಬೇಡ್ರಿ ಅಂತೇಳಿ ಮೂರು ಲಕ್ಷನೂ ತಗೊಂಡೋಗ್ಯಾನ, ಅವಂದು ಇಲ್ಲ. ಮೂರು ಎರಡು ಐದು, ಐದು ಒಂದು ಇದೊಂದು ಐದು, ಹತ್ತು ಹತ್ತು, ಇನ್ನು ಇಪ್ಪತ್ತೆಲ್ಲಿ ಹೋಯ್ತು. ಅಲ್ಲ, ಕಲ್ಲೂರು ಜ್ಯೋತಿಗೆ ಎಂಟು ಲಕ್ಷ, ನಿರ್ಮಲಾಗ ಒಂದು ಏಳು ಲಕ್ಷ, ಹದಿನೈದು ಆಯ್ತು. ಹದಿನೈದು ಇನ್ನು ಮೂರು ಲಕ್ಷ ಅಪ್ಪಣ್ಣಗೆ ಕೊಟ್ಟಿದ್ದೆ, ಇನ್ನು ಹದಿನೇಳು ಆತು. ಇನ್ನು ಮೂರು ಲಕ್ಷ ಅಲ್ಲ, ಅದ್ರಾಗ ದೇಡ್ ಲಕ್ಷ ಅಂತೂ ನಾನು ಬೇಕಾದವ್ರಿಗೆ ಒಬ್ಬರಿಗೆ ಕೊಟ್ಟಿದ್ದೆ. ಅದ್ರದ್ದು ದೇಡ್ ಲಕ್ಷ ಮನ್ಯಾಗ ಇಟ್ಟಿನಿ, ಒಂದು ಮೂವತ್ತೈತೆ, ಇನ್ನ ಇಪ್ಪತ್ತು ಏನಾಗಿರ್ಬೇಕು ಅಂತೀನ. ಹಾ, ಈಗ ಏನಾರ ನಾನು ಹೇಳ್ತಿ ಬಳಸಾಳ ಏನು ಮತ್ತೆ? ಏಯ್ ಏನ ಏನೇನಾರ ಏನೇ ಬಾರ ಈಕಿನ ಇಲ್ಲಿ ಹೊರಗ್ ಬಾ.
ಅಯ್ಯ, ಏನಾಯ್ತ್ರಿ? ನಿಮ್ ಸಂಬಂಧ ಅಂತ ಬಿಸಿ ಬಿಸಿ ಪಡ್ ಮಾಡಾತಿದ್ದೆ.
ಏ ಏನ್ ಪಟ್ಟು ಮಾಡ್ತೀಯ? ನಾನು ಬಡ್ಡಿಗೆ ಬೆಂಕಿ ಹಚ್ಚಾದ. ಮನ್ಯಾಗ ದೇಡ್ ಲಕ್ಷ ರೂಪಾಯಿ ಇಟ್ಟಿದ್ದೆ, ಅದ್ರಾಗ ಇಪ್ಪತ್ತಿಲ್ಲ, ಬೇರೆ ಒಂದು ಮೂವತ್ತೈತೆ. ಎಲ್ಲಿ ಹೋದು ರೊಕ್ಕ?
ಓ ಅವ್ರ
ಹಾ,
ಅವು ಟಗರ್ತಲ್ಲ ನಾವ್ ಅದನ್ಲ ಅವನಿಗೆ ಕೊಟ್ಟಿನ್ರಿ, ವಾರದ ಬಡ್ಡಿ ಹಂಗ್ ಕೊಟ್ಟಿನಿ. ನೀವ್ ಇಲ್ಲಾರ್ದಾಗ ಎರಡ್ ಸಲ ಬಂದು ಬಡ್ಡಿನೇ ಮುಟ್ಸನವ.
ನಾನು ಕೇಳಾರ್ದ ಅವನಿಗೆ ಯಾಕೆ ಕೊಟ್ಟೆ? ಹಿಂಗ ಮಾಡ್ಯಾನವ. ಒಬ್ಬ ಹೆಣ್ಮಗಳಿಗೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಕೊ ಇಸ್ಕೊಂಡು ಬಂದು ಹಾಳು ಮಾಡಿ ಹತ್ತಿ ಬಿತ್ತಾನ. ಅವ ರೊಕ್ಕ ಕೊಡ್ತಾನ ಅವ ಹಳ್ಳಿ ನಿನಗ.
ನನಗೇನ್ ಹಂಗ್ ಮಾಡಿಲ್ರಿ ಅವ. ನೀವ್ ಇಲ್ಲಾರ್ದಾಗ ಎರಡ್ ಸಲಿ ಬಂದು ಮುಟ್ಟಿಸ್ ಹೋಗ್ಯಾನ್ರಿ.
ಏನ್ ಮುಡ್ಸ್ಯಾನ ಏನ್ ಮುಡ್ಸ್ಯಾನ?
ಬಡ್ಡಿ ರೀ, ಬಡ್ಡಿ.
ನನ್ನ ಕೇಳಾರ್ದ ನೀ ಯಾಕೆ ಕೊಟ್ಟಿ? ಮಕ್ಕಳು ಐತಾರ, ನಾ ಇರ್ಲಾರ್ದಾಗ ಬಂದು ಮುಟ್ಟಿಸಿ ಹೋಗ್ತಾರ ಬಡ್ಡಿನ. ನೋಡ್ಯಾರ ಡಬ್ಬಿ, ಮತ್ತೇನ್ ಮಾಡ್ಯಾರ?
ಅಯ್ಯೇ, ಯಾಕ್ ಒದ್ರಾಡ್ತೀರಿ? ನೀವ್ ಕೊಟ್ರೇನು ನಾ ಕೊಟ್ರೇನು, ನಮಗ್ ಬೇಕಾಗಿರೋದ್ ಬಡ್ಡಿ, ಅದು ಮುಟ್ಸಾತಾರ ಅವ್ರು.
ನಿನ್ನವನ ನಾ ಇರ್ಲಾರ್ದಾಗ ಏನಾರ ನೀ ರೊಕ್ಕ ಕೊಟ್ಟಿದ್ದ ಕರೆವಾಗಿತ್ತಂದ್ರ ನಿನ್ನ ಡಬ್ಬಿನ ಹೊಡೆದು ಬಡ್ಡಿ ವಸೂಲ್ ಮಾಡ್ತೀನಿ. ನಾನು ಕೇಳಲಾರ್ದನ ವ್ಯವಹಾರ ಮಾಡ್ತಾಳಿಕಿ, ಭಾರಿ ಆಗಿಬಿಟ್ಟಾಳ.
ನೀವು ಸುಮ್ಮನೆ ಕೂತು ಒದ್ರಾಡ್ಬೇಡ್ರಿ. ಆ ಅಪ್ಪಣ್ಣ ಕರೀರಿ, ಕರ್ಕೊಂಬಾ ಅಂತ ಹೇಳ್ರಿ ಅವ್ನ, ವಸೂಲಿ ಮಾಡೋನ್ ಗಂಟ.
ಮತ್ತೆ ಬಡ್ಡಿ
ಬಡ್ಡಿ ಮುಟ್ದಂಗ ಆಗೈತ್ರಿ, ಇನ್ನೊಂದ್ ವಾರಿಂದ ಉಳಿತೈತಿ. ನೀವ್ ಇಲ್ಲಾರ್ದಾಗ ಕರ್ದ್ ಮುಟ್ಸ್ಕೋತೀನ.
ಯಾಕ ನಾ ಇದ್ದಾಗ ಇಸ್ಕೋಬೇಕು? ಈ ನಾ ಇರ್ಲಾರ್ದಾಗ ನಾ ಹಣಿಕೆ ಹಾಕಾಕ ಬರ್ತಾರ ನಾ ನನ್ನ ಮಕ್ಕಳು?
ಯಾಕಂದ್ರ ಅದು ವ್ಯವಹಾರ ನಾ ಮಾಡೀನಿ.
ಹಾ, ನೀ ಮಾಡಿದ್ರೆ ನಾ ತಲೆ, ನಾ ಗಂಡಸು ಗಂಡ, ನಾ ಇದ್ದಾಗ ಬರ್ಬೇಕ ನನ್ನ ಮಕ್ಕಳು.
ಹಾ
ಇರ್ಲಾರ್ದಾಗ ಬಂದು ಬಂದು ತಗೊಂಡು ಹೋಗ್ತಾರಲ್ಲ ನಿನ್ನ ಹತ್ರ.
ಹಾ ಹಾ ಕೂತ್ರಿ ಹಿಂಗೆ ಕುಂಡಿರ್ತೀರಿ ನೀವು. ಕರ್ರಿ ಅಪ್ಪನಗ ಹೋರಿ, ನನ್ನ ಪಡ್ ಹೋತಾವ ಅಲ್ಲಿ.
ಏ ಅಪ್ಪ್ಯಾ ಏ ಬಾರೋ ಇಲ್ಲಿ, ಏನ್ ಮಾಡಕತ್ತಿದ್ ಕೆಲ್ಸ?
ಓರಿ
ಹಾ, ಏನ್ ಮಾಡಕತ್ತಿ ಕೆಲ್ಸ?
ಏನಾಯ್ತ್ರಿ? ಹಿಂದಿನ ಟಾಕಿಗೆ ಪೈಪ್ ಜೋಡಿಸ್ಲತ್ತೀನ್ರಿ.
ಆ ಹಿಂದಿನ ಬಿಡು, ಅವ ಎಲ್ಲದನವ?
ಯಾರ್ರಿ?
ಟಗರಿನ್ ಟಗರಿನ್ ಕೂದ್ಲವ. ನಾ ಇರ್ಲಾರ್ದಾಗ ಬಂದ್ ಬಂದ್ ಕೊಟ್ ಕೊಟ್ಟು ಹೋಗ್ತಾನಂತ ನನ್ ಹೆಂಡತಿ ಕೈಯಾಗ ಬಡ್ಡಿ. ಹೋಗ ಅವ್ನ್ ಕರ್ಕೊಂಡ್ ಬಾ.
ವಾರ ತಪ್ಸಲ್ರಿ ಅವ, ಶನಿವಾರ ಬಂದ್ ಕೊಟ್ಟೆ ಹೋತಾನ್ರಿ.
ಅಂದ್ರ ನೀನು ಹಣಿಕೆ ಹಾಕಿ ಹೆಣ್ಮಗನ ಕೊಟ್ಟು ಹೋಗೋದಕ್ಕ.
ಅವ್ ಬರೋದ್ ಹೇಳತ್ತೀನ್ರಿ, ಅವ್ ಬರೋದು
ಏ ನಾ ಹೇಳ್ದಟ್ಟು ಮಾಡಿ, ಹೋಗಿ ಅವ್ನ್ ಕರ್ಕೊಂಡ್ ಬಾ.
ಇರ್ಲಿ ಬಿಡ್ರಿ, ವಾರ ವಾರ ಬಂದ್ ಕೊಟ್ಟೆ ಹೋತಾನಲ್ಲ ಅವ. ನೀವ್ ಇದ್ರೇನು ಇರ್ಲಿಕ್ಕೇನು, ಅವ ಅವ್ನ ಯಾವಾರ ಕರೆಕ್ಟ್ ಭಾಳ ಅದ್ರಿ.
ಅಂದ್ರ ನಾ ಇರ್ಲಾರ್ದಾಗನ ಕೊಟ್ಟು ಕೊಟ್ಟು ಹೋಗ್ತಾರ, ನಾ ಹೊಯ್ಕೊಂತ ಕೂಡ್ಲೆ ಇಲ್ಲಿ.
ನೀವ್ ನೀವ್ ಇದ್ರೇನು ಬಿಟ್ರೇನು, ಸಾವ್ಕಾರ್ತಿ ವ್ಯವಹಾರದ ಸಾವ್ಕಾರ್ತಿ ಮಾಡ್ತಾಳ.
ಇವಳು ಇಕ್ಕಿದ ಬಾಳ್ ನಡ್ದದ, ಇಕ್ಕಿಗೆ ದಿನ ಬಡ್ಡಿ ಹಚ್ಚಲೇನಂತಿನ್ನ. ಪೈಪ್ ಏನ್ ಹಿಡ್ಕೊಂಡ್ ನಿಂತಿ, ಹೋಗಾಗ ಕರ್ಕೊಂಡ್ ಬಾ ಅವನ್ನ.
ಆಯ್ತಾಯ್ತ್ರಿ.
ಹೆಂಗ್ ಮಾಡ್ಲಿ? ಒಳಗ್ ಹೋಲ್ಯೋ ಏನ್ ಮಾಡ್ಲ್ಯೋ? ನೋಡ್ ಸಾವ್ಕಾರ ಬದಾನೋ ಏನು. ಇವತ್ತರೇ ಸಾವ್ಕಾರ್ತಿಗೆ ಬಡ್ಡಿ ಕೊಡ್ಬೇಕನಾ? ಗೊತ್ತಿದ್ರೆ ತಪ್ಸಾಕ್ ಬರಂಗಿಲ್ಲ. ಸುಮ್ ಸೀದಾ ಒಳಗ್ ಹೋದ್ರ ಸಿಕ್ಕೊಂಡು ಬೀಳ್ತೀನಿ. ಏನ್ ಸಾವ್ಕಾರ ಹೋಗುತ್ತಾನ ಸುಮ್ ಇಲ್ಲೇ ಕೊಂಡಿರ್ಲೇನು? ಏ ಇವ ಬಂದಲ. ಏ ಅಪ್ಪಣ, ಏ ಬಾರೋ ಬಾಯ್ಲಿ, ಏ ಬಾರೋ ಮರ ಪಟ್ನೆ ಬಾಯ್ಲಿ.
ನಿನ್ಗೆ ಹುಡ್ಕೊಳತ್ತೀನಿ ನೋ ದೋಸ್ತ,
ಯಾಕು?
ಬಡ್ಡಿ ರೊಕ್ಕ ತಗೊಂಡಿರ್ತಲ್ಲ ಸಾವ್ಕಾರ್ತಿ ಬಲ್ಲಿ,
ಏ ನಾ ಬಂದಿದ್ದ ಅದಕ್ಕೆ. ಈಗ ಸಾವ್ಕಾರದಾನ ಒಳಗ?
ಇಬ್ರು ಕೂಡ ಕೂತಾರ.
ಓ ಘಾತ ಆಯ್ತ.
ಯಾಕ
ನಾ ಸಾವ್ಕಾರ್ತಿಗೆ ಬಡ್ಡಿ ಕೊಡ್ಲಾಕ ಬಂದ ಇವತ್ತು ಬಡ್ಡಿ ವಾರಲ್ಲ, ಮತ್ತೆ ಕೊಡ್ಬೇಕು ಇವತ್ತ.
ಮತ್ ಇಬ್ರು ಯಾರು ಕೊಟ್ ಬಾರ್ಲ?
ಏ ಅವ ಇದ್ದಾಗ ಹೆಂಗ್ ಕೊಡ್ತಾರೋ? ಆಕೆ ಸಾವ್ಕಾರ್ತಿ ಮೊದ್ಲೇ ಹೇಳ್ಕೊಟ್ಟಾಳ ರೊಕ್ಕ.
ಏನತ್ತ
ಸಾವ್ಕಾರ ಇಲ್ಲಾರ್ದಾಗೆ ಬಂದು ಬಡ್ಡಿ ಮುಟ್ಟಸತ್ ಹೇಳಿ, ಮತ್ತ ಅವನ ಮುಂದೆ ಹೆಂಗ್ ಕೊಡ್ತಿ?
ಶನಿವಾರಕ್ಕೊಂದ್ ಕಂಪಲ್ಸರಿ ಬಂದ್ ಕೊಟ್ಟೆ ಹೋಗ್ತಿಲ್ಲ ಹೋ ದೋಸ್ತ.
ಏ ನಾ ತಪ್ಸಂಗಿಲ್ಪನ.
ಈಗ ಎಷ್ಟ್ ಲೇಟ್ ಯಾಕೆ ಮಾಡ್ತಿ?
ಲೇಟ್ ಎಲ್ಲಿ ಮಾಡಿನ?
ಇಲ್ಲ ಹೋದಾರ ಒಳಗ ಹೋಗಿ ಲೆಕ್ಕ ಮಾಡಿ ಕೊಟ್ಟು ಬಾ, ಪಾಟ್ನೆ ಬರ್ಬೇಕಪ್ಪ.
ಏ ಅಲ್ಲಿ ಹೋಗೋಣ ಸಾವ್ಕಾರ್ತಿ ಸುಮ್ಮನೆ ರೊಕ್ಕ ಎನಸ್ಲಕ್ ಹಚ್ತಾಳಕೆ ಅಲ್ಲಿ.
ನಿನ್ನೂ ಬಿಟ್ಟು ಅವರು.
ಹ್ಞೂ ಅದ್ರ ಸಂಬಂಧ ಲೇಟ್ ಆಕೈತಿ, ಇಲ್ಲಾಂದ್ರೆ ನಾ ಎಲ್ಲಿ ಇದು ಮಾಡ್ತಿದ್ದೆ?
ಬಾ ಬಾ ಶರಣೇದಿ, ಈ ಬಾ
ಎದಕ್ಕ? ಏ ಸಾವ್ಕಾರ ಇದ್ರ ಒಳಗ್ ಬರುದಿಲ್ಪನ?
ಸಾವ್ಕಾರ ಇಲ್ಲ ಬಾ.
ಏ ಕರೆ ಹೇಳು ಮರ, ಮತ್ ನೀ
ಏ ಬಾರೋ, ಸುಮ್ಮನೆ ನಾನು ತೆಲಿತಿಲ್ಲತ್ತಿದ್ದೀರ.
ಒಯ್ದು ಸಿಗ್ಸಿಪ
ಬಾ ಬಾ.
ಕೈ ಬಿಡು ಅಲ್ಲೇ, ಹಂಗ್ಯಾಕೆ ಹಿಡ್ದೆ?
ಏ ಬಾರೋ, ಸುಮ್ ನಡಿ, ಸುಮ್ ನಡಿ.
ಬಿಟ್ಟರೆ ಬಿಡು, ಹೇಳ್ತೀನಿ ಒಂದ್ ಮಾತು, ಒಂದ್ ಮಾತು ಹೇಳ್ತೀನಿ ಬಿಡು.
ಒಳ್ಳೆ ಅನಿಸ್ತೀನಿ ನೋಡಿ, ಸುಮ್ ನಡಿ.
ಓ ನಿನ್ ಮುಂದೆ ಹೇಳ್ತೀನಪ್ಪನ, ಸಾವ್ಕಾರ್ತಿ ಬಡ್ಡಿನೇ ತೋತಾಳ ಬಡ್ಡಿ.
ಹ್ಮ್
ನಾವು ನಾವು ಇಟ್ಟು ಸಾಲ ಮಾಡಿಲ್ಲ, ಆಕೆ ನಂಗೆ ಬಡ್ಡಿನೇ ಯಾರಿಗೆ ಮುಟ್ಸಿಲ್ಲ.
ಹ್ಮ್
ನಾ ಮತ್ತೆ ಏನೋ ಹುಚ್ಚಿ ಎಟ್ಟು ಜೀವ ಮಾಡ್ತಾಳ, ಎಟ್ಟು ಪ್ರೀತಿ ಮಾಡ್ತಾಳ.
ಹಾ ನಾನು ನಡವರ್ಕೆ ಇಸದ್ ಕೊಟ್ಟಿನಿಲ್ಲ, ಅವ್ರ ಮಕ್ಳು ಹೊಯ್ಕೋತೆ ಬರ್ತಾರ.
ಹಾ
ಇವನ್ ಕೈಲಿ ಸುಂದರ ಸಾವುಕಾರನ ಕೈಲಿ ಬಡ್ಡಿ ಒಂದ್ ರೂಪಾಯಿ ಬಿಡಲ್ಲ ನೀವು ಮಗ, ಒಂದ್ ರೂಪಾಯಿ.
ಹಾ ಮತ್ತೆ ಅಲ್ಲಿ ಆದ್ರೆ ಬಿರ್ಸಾಕೈತೆ ಅಲ್ಲಿ. ಹಾ ಇಲ್ಲಿ ಭಾಳ ಚಂದ ಐತಮ್ಮ.
ಹಾ
ಏ ಹುಚ್ಚಿ, ನಾ ಈಗ ಬಡ್ಡಿ ಕೊಡೋದೈತ್ಲ, ಬಡ್ಡಿ ಕೊಟ್ಟ ಸಾವ್ಕಾರ್ತಿ ಒಂದ್ ನೂರು ರೂಪಾಯಿ ತಾ ಖರ್ಚಿಗೆ ರೊಕ್ಕ ಇಲ್ಲ ಅಂದಿಲ್ಲ, ನೂರು ಬಿಡಿದ್ರೆ ಎರಡ್ ನೂರು ಹೊಳ್ಳಿ ಕೊಡ್ತಾಳ ನೋಡಿದ್ರೆ.
ಹಾ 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 ಹಾ
ಏ ನನ್ನ ಮ್ಯಾಗ ರೇಟ್ ಕಂಡಪಟ್ಟಿ ಜೀವ ಅದ, ಅದಕ್ಕೆ ಸಾವ್ಕಾರ ಇಲ್ಲಾರ್ದಾಗ ಬಾತಾಳಕಿ.
ನಡಿ ನಡಿ,
ಸಾವ್ಕಾರ ಇಲ್ಲ ಮತ್ತೆ.
ಎಲ್ಲಿ ನಡಿ.
ಬಾ ಬಾ ನಡಿ.
ಏ ಏನ್ ಮನುಷ್ಯ ಸುಮಾರದಿಲ್ಲ ಏನಿ ಸಾವ್ಕಾರ ಅದಲ್ಲ ಇಲ್ಲ ಅಂತ ಹೇಳ್ತಿದ್ದಿ,
ಯಾಕ ಅವನೇ ಕರ್ಕೊಂಬ ಅನ್ನಲ್ಲ ನಿಂಗೆ.
ನಿಮ್ಗೆ ಗೊತ್ತಾಗ್ಯದ ಏನ್ ಮತ್ತೆ?
ಬಾ ಸಾವ್ಕಾರ, ಇಲ್ಲೇ ಗಾರ್ಡನ್ ಕುಂದ್ರಲೇ, ಹಿಂದೆ ಕೊಲೆಗೋಲ್ರಿ.
ಹಾ ಹಾ ಅಲ್ಲೇ ಅಲ್ಲೇ ಗಾರ್ಡನ್ಯಾಗ ನಿಂದಿರ್ಸು, ಬರ್ತೀನ. ಯಾಕೋಲೆ? ಆ ನಾ ಇರ್ಲಾರ್ದಾಗ ಬಂದ್ ಬಂದ್ ಕೊಟ್ ಕೊಟ್ಟು ಹೋಗ್ತಿ ಅಂತ ಸಣ್ಣ ಕಡಿತದ ನನ್ನ ಮಗನ ಜೀವ.
<laughs> ಇಲ್ರಿ.
ಆ ನಾ ಇದ್ದಾಗ ಬಂದ್ ಕೊಟ್ಟೇನು ಒಮ್ಮೆರ?
ಇಲ್ಲ, ನಾ ಬಂದಾಗ ನೀವ್ ಇದ್ದಿದ್ದಿಲ್ಲಲ್ರಿ.
ಆ ಏನ್ ಇದ್ದಿದ್ದಿಲ್ಲ?
ಅಲ್ರಿ ರೊಕ್ಕ ತಗೊಂಡಿನ್ರಿ.
ಏನೋಲೆ? ಆ
ಅಲ್ರಿ ಬಡ್ಡಿ ಕೊಟ್ಟಿನ್ರಿ ನಾ.
ಏನ್ ಮಾಡ್ತಿ? ಯಪ್ಪ. ಆ
ಸಾವ್ಕಾರ ಚಡ್ಡಿ ಹರ್ದಾವನ್ರಿ?
ಏನಾತು? ಯಾಕೋಲೆ?
ಮತ್ ಚಡ್ಡಿನೇ ಹಾಕಿಲ್ರಿ.
ಎಲ್ಲೋ ನಿನ್ನವನು ಅಲ್ಯಾಕೆ ಬಿತ್ತಲೇ ನಿನ್ನ ನೆದರು? ಯಾವಾಗ ನೀ ನನ್ನ ಗಡ್ಡಿ ನೋಡಿ ಅಂದ್ಮೇಲೆ ಬಡ್ಡಿನ ಕೊಡೋದು ಬೇಡ, ಹೋಗ್ಲಿ.
ಹಾ ಹಿಂಗತ್ತೀರಿ ಸಾವ್ಕಾರ? ಯಪ್ಪ, ನಿಮ್ ಗಡ್ಡಿ ಪುಣ್ಯದಿಂದ ಬಡ್ಡಿರೇ ಮುಟ್ತಲ್ರಿ ನಂದು.
ಹೇ ಯಾಕ ಯಾಕ ವ್ಯವಹಾರ ಮಾಡ್ದಕಿನ ರೊಕ್ಕ ಕೊಟ್ಟಕಿನ ಸೀದಾ ಮುಟ್ಟಿಸ್ನಿ ಬಡ್ಡಿ. ಏ ಯಾಕ ಇಷ್ಟೊತ್ತು ಬಡ್ಡಿ ಬೇಕಂತಿದ್ದಿ, ಈಗ ಬಡ್ಡಿ ಕೊಡ್ತೀನಂತಾನಿಲ್ಲ ಮತ್ ಇಸ್ಕೊಲ್ಲ.
ಹೋಗ್ಲಿ ಬಿಡ, ಪಾಪ ಅದು ಅಂಜದ.
ಹ್ಞೂನ್ರಿ ಸಾವ್ಕಾರ, ಒಂದ್ಸಲ ಬಿಡ್ರಲ್ಲ, ಹೆಂಗ್ರಿ ಮತ್ತೆ ಮಾಡ್ರಿ.
ಹೇ ಹೇ ಅದೆಲ್ಲ ಆಗುದಿಲ್ಲ, ಸರಳ ಬಡ್ಡಿ ಮುಟ್ಟಿಸ್ನಿ.
ಸಾವ್ಕಾರ ಸಾವ್ಕಾರ ಬರೇ ಬಡ್ಡಿ ಬಡ್ಡಿನೇ ಆತಾಳ, ನಿಮ್ಗೆ ಎರಡು ಚಡ್ಡಿ ತೊಳೋದಾಗಿಲ್ಲನ್ರಿ?
ಆ ಯಾಕ
ಅಲ್ರಿ ಮತ್ತೆ ಚಡ್ಡಿ ಹರ್ದಾವಲ್ಲ ನಿಮ್ಮ.
ಲೇ ಸುಮ್ಮನೆ ಮರ್ಯಾದೆ ಹೋಗ್ತದ, ಮರ್ತು ಬಂದೀನಿ.
ಏ ಅಬ್ರುಗೇಡಿ ಜಳಕ ಮಾಡಿ ದೋತ್ರ ಆಟೆ ಹುಟ್ಟಿದಿ, ಚಡ್ಡಿ ಉಟ್ಕೊಂಡಿಲ್ಲ ನೀ, ಟೇಬಲ್ ಮೇಲೆ ಇಟ್ಟಿದ್ದೆ.
ಅಯ್ಯಯ್ಯೋ, ಬಡ್ಡಿ ಲೆಕ್ಕದಾಗ ಚಡ್ಡಿನ ಮರ್ತು ಬಿಟ್ಟಿನಿ ಹಾಕೊಳ್ಳೋದು.
ಹಾ ನಮ್ ಚಡ್ಡಿದು ಹಂಗಿರ್ಲಿ, ನೀ ಮೊದಲ್ ಬಡ್ಡಿ ಕ್ಲಿಯರ್ ಮಾಡ.
ಬಡ್ಡಿ ಕುಡಿಯಬೇಕ್ರೆ?
ಕೊಡ್ಬೇಕ್ ಮತ್ತ.
ಬರ್ರಿ ಇಡು, ಬರ್ರಿ ಇದು ಕಾಲ.
ಏ ಏ ನೀ ಹುಷಾರಿ, ಅವ ಮುದ್ದಾಮ ಮಕ್ಕೊಂಡಾನ.
ಏ ಹೇ ನಾ ನಿನ್ನಂಗ್ ಮರುಗೇಡದಿನ. ಏ ಏ ನೀ ಬಡ್ಡಿ ಕೊಡ ನಮ್ದ.
ಸಾವ್ಕಾರ ನೀ ಏನ್ ಟೆನ್ಷನ್ ತಗೋಬೇಡ ಸಾವ್ಕಾರ, ಇಡು ನೀ ಕಾಲಿಡು
ಹಾ ಇಡು ಕಾಲಿಡು, ಏನ್ ಅಂತ ಹೇಳ್ತಾನ ನೋಡು.
ಇಡು ಇಡು.
ನಾ ಇಡ್ಲೇನು ಇನ್ನೊಮ್ಮೆ?
ಏ ನಿಮ್ದು ಆಗ ಮುಗ್ದದ್ರಿ,
ಮತ್ತೇನ ನಿನ್ನ ಅವನ ನಡಿ.
ನಿಮ್ದು ಮುಗ್ದದ್ ನೀವ್ ಇಡ್ರಿ.
ಏನ್ ಮುಗಿದಲ್ಲ ಸುಮ್ಮ. ಏ ಬ್ಯಾಡಲೇ, ಇಡಬೇಡ. ಆ ನನ್ನ ಮಗ ಮುದ್ದಾಮ ಮಕ್ಕೊಳಕತ್ತಾನಲ್ಲಿ. ಅಯ್ಯಯ್ಯೋ ಗೊತ್ತಾಗ್ಯದ.
ಇಲ್ರಿ, ನಾ ಅದೇ ಬಡ್ಡಿ ಕೊಡ್ಬೇಕಂತ ಬರೋಣ, ತೆಳಗ್ ಕೆಡವಿ ಎದಿ ಮ್ಯಾಗ ಕಾಲ್ ಇಟ್ಟಾರ್ರಿ ಅವ್ರು.
ಹಾ
ಮತ್ತ ಹೇಳೇನ್ರಿ ಸಾವ್ಕಾರ್ತಿಗೆ?
ಏನ್ ಬ್ಯಾಡ, ಹೆಚ್ಚು ಕಮ್ಮ ಆದ್ರ ಅರ್ಬಿ ಹೋಗಿತಿರ್ತಾರಲ್ಲ ಹಂಗಾಗತ್ತ ಹಣೆ ಬರ. ಬ್ಯಾಡ ನಡಿ,
ರೀ ಅಂದು ಇನ್ನ ಒಂದ್ ವಾರದ ಬರ್ಡೇ ಐತ್ರಿ ಅವನಂತಾಕ
ನಾ ಎಲ್ಲ ಇಸ್ತು ಕೊಡ್ತೇನಿ, ನೀ ಏನ್ ಕಾಲ್ ಹಿಡಿದು ಬ್ಯಾಡ ನಡಿಲೇ.
ಓ ಸಾವ್ಕಾರ್ತಿ, ನಾ ಕರೆ ಸತ್ಯವಾಗ್ಲು ಹೇಳ್ತೀನ್ರಿ, ನಾ ಅಲ್ಲಿ ಬಂದ್ ಹೊರಗ ಗೇಟಿಗೆ ನಿಂತಿದ್ದೇರಿ, ನಾ ಬಡ್ಡಿ
ನಾನ್
ಬಡ್ಡಿ ಮುಟ್ಸಾಕ ಇವ್ರ್ ನೋಡ ಅಲ್ಲ ನಿಂತಿದ್ರನ.
ಹೋಗ್ಬೇಕಂತ ಹೇಳಿ ಆ ಟೊಣ್ಣದ ಕೈ ಎಳ್ಕೊಂಡ್ ಬಂದ್ ಇವ್ರ ಕೈಯಾಗ ಕೊಟ್ಟಾರ ನೋಡ್ರಿ.
ಏನ್ರಿ
ಆಯ್ತ.
ವಿದ್ಯೆ ಅಂದ್ರ ಅಲ್ಯಾಕ ನಿಂದಿರ್ತಿದ್, ಒಳಗ್ ಬಂದ್ ಕುಡ್ಬೇಕು.
ನಾ ಸಾವ್ಕಾರ ಇಲ್ಲಾರ್ದಾಗೆ ಏನ್ ಸಲ ಕೊಟ್ಟು ಹೋಗೇನ್ರಿ?
ನೋಡ್ರಿ ಸಾವ್ಕಾರ, ಮತ್ತ ಅದೇ ಹೇಳ್ತೀನಿ ನೋಡ್ರಿ.
ಹೌದ್ರಿ, ಅವನಿಗೆ ನನಗ ಮಾತಾಗ್ಯದ, ನೀವ್ ಇಲ್ಲಾರ್ದಾಗ ಈ ವ್ಯವಹಾರ ಮಾಡ್ಬೇಕಂತ.
ಹೌದ್ರಿ.
ನೀವು ಒಂದೀಟಲ್ಲಿ ಬಡ್ಡಿ ವಸೂಲಿ ಮಾಡ್ಬಾರ ಅವ್ರಿ, ನಾ ಮುಟ್ಟಿಸ್ಕೊತೀನಿ.
ಏ ಇಲ್ಲ ಹೇಳ್ರಿ. ಏ ಅಪ್ಪೆ, ಸಾವ್ಕಾರ ಮುಂದೆ ಇಲ್ಲೇ ಗಾರ್ಡನ್ದಾಗ ನಿಂದ್ರು, ನಾ ಸಾವ್ಕಾರ್ತಿಗೆ ಬಡ್ಡಿ ಕೊಟ್ಟು ಬರ್ತೀನಿ.
ಹಾ
ಏಲೇ ಕೈಯೆಲ್ಲ ಬೀಳುಲಿ, ಮತ್ತೇನ್ ಬೀಳು ತೋರಿಸ್ತೀನಿ ಬಡ್ಡಿ.
ಯಾಕ್ರಿ ಯಾಕ್ರಿ? ಏನು ಅಲ್ರಿ, ನಾ ಅದ ನೋಡ್ಬಾರ್ದು ನೋಡಿ ನಾನು ಎದಿ ಹೊಡೆದ್ ನೀರ್ ಆಗೈತಿ.
ಮತ್ತೆ ಹಾಕಿನ ಹಾಕಿ ತಗೊಂಡು ಹೊಂಟಿ ಒಳಗ.
ಅಲ್ರಿ, ಯಾವಾರ ಅವ್ರ ಕೂಡ ಆಗೈತಿ, ಬಡ್ಡಿನ ಅವ್ರಿಗೆ ಕೊಡ್ಬೇಕಿಲ್ರಿ.
ಹಾ ಹಾ
ಹೌದ್, ಮತ್ ನಾ ಅವ್ರ ಕೈಯಾಗ ಕೊಡ್ತೀನ್ರಿ ನಾ.
ಯಾಕ ನಾನ್ ಎದುರುಗಡೆನ ಕೊಡು, ನಾ ಬ್ಯಾಡ ಅಂತೀನಿ ನಾನು?
ಅವ್ರು ಹೇಳ್ಯಾರ್ರಿ ನನಗ, ಸಾವ್ಕಾರನ ಮುಂದೆ ಯಾವಾರ ಆಗಿಲ್ಲ, ಸಾವ್ಕಾರ ಇದ್ದಾಗ ನೀ ಬರಬೇಡ, ಸಾವ್ಕಾರ ಇಲ್ಲಾರ್ದಾಗ ಬಂದ್ ಮುಟ್ಟಿಸಿ ಹೋಗಂದಾರ.
ಏನ್ ಹೇಳ್ಯಾರ? ನಿನ್ನವನ ಏನೇನಾರು ಮಾಡಿಟ್ಟಿಲ್ಲ ನನ್ನ ಮನಿತನದ್ದು ಮರ್ಯಾದೆ ನೋಡವ.
ಹೌದ್ರಿ, ನಮ್ ಯಾವಾರ ಸರಳ ಐತಿ.
ನೀ ಮುಟ್ಟಾಕ ಬರ್ಬೇಡಲೇ, ನಾನು ಹೇಳ್ತಾಕಿ ಲೇ, ನಾನ್ ನಿಮ್ ಹೆಂಡ್ರು ನಿಂಗ ಮುಟ್ಟಾಕ ಬರ್ತೀನಿ ನಾನು.
ಇರಲ್ಲ ಯಾಕ್ರಿ? ನಮ್ಮ ಹೆಂಡ್ರಿನ ಯಾವಾರ ಮಾಡ್ತಾರ ನಿಮ್ ಹೆಂಡ್ರಗತ್ಲೆ.
ಈಗ ನೋಡ್ರಿ, ನಂದ ಒಂದು ವ್ಯವಹಾರ ಕ್ಲಿಯರ್ ಆಗ್ಬೇಕಂದ್ರ ಇದೊಂದ್ಸತಿ ಅವ ಬಡ್ಡಿ ಮುಟ್ಸಾಬೇಕ. ನಾ ಹೊಂಟಿನ ಅವ್ನ್ ಜೋಡಿ, ನೀ ಏನ್ರ ಮಾಡ ಬರ್ರಿ.
ಹಾ, ನಾ ಕೊಡ್ತೀನಿ ನೋಡ್ರಿ, ನೋಡ್ರಿ ನಾ ಬಡ್ಡಿ ಕೊಡ್ತೀನಿ.
ಏ ಹೋಗ್ಲಿ, ಒಳಗವ ಎಣ್ಣೆ ಎಣ್ಸಿ ಎಣ್ಣೆ ಎಣ್ಸಿ ಎಷ್ಟು ಕೊಡ್ತಾನ ನೋಡಿ. ಬಾ ಒಂದ್ ಜರ ಹಣಿಕೆ ಹಾಕಿ ಬಾನಿ.
ಏ ಅಲ್ಲೇನ್ ಹೋಗ್ತೀರಿ ಸಾವ್ಕಾರ, ಅವ್ನ ಒಳಗ್ ಹೋಗಾರ್ದಾಗ ಬಾಗಲ ಹಾಕಿ ಬಡ್ಡಿನ ತೋತಾಳ ಸಾವ್ಕಾರ್ತಿ.
ಈಕಿ
ಹ್ಞೂ ರೀ, ಒಟ್ಟೆ ಲೆಕ್ಕನೇ ಹತ್ತಿಸ್ಬಿಡುದಿಲ್ಲ.
ಹಾ ಹಾ ಹಾ
ಅಲ್ಲಿ ನಿತ್ರ ಕೇಳ್ಸೋದ್ರು ನಮಗ
ಯಾಕ ತೆರೆದು ಶುರು ಮಾಡಿದ್ರೆ ನಡೆಯಂಗಿಲ್ಲ ಅಂತ ತಗೊಳ್ಳೋದು?
ಕೀಲಿ ಹಾಕಿ ಚಾಲು ಮಾಡ್ತಾರೆ ಇವ್ರು ಬಡ್ಡಿ ಅವರ.
ಏ ನಿನ್ನವನು ಕೀಲಿ ಹಂಗ ಹಾಕ್ತಾರ.
ಓಡಿ ನೀವು ಬೇಕಾದ್ರ.
ಅವಳವನು ಈಕಿ ಕೀಲಿ ಹಾಕಿ ಹಾಕಿ ಒಳಗೆ ಎಣ್ಣೆ ಎಣಿಸಿ ತಗೊಳಕತ್ತಾಳ. ಏಟಾರ ಕೊಟ್ಟಾಳೆ ನಾನು ಕೇಳಲಾರ್ದ ಈಕಿ. ಅಂದಂಗ ತಿಂಗಳದಾಗ ಎಷ್ಟು ವಾರ ಬರ್ತಾನ್ರಿ ಅವ?
ನಾಲ್ಕು ಶನಿವಾರ ಬರ್ತಾನ್ರಿ ಸಾವ್ಕಾರ, ನಾಲ್ಕಕ್ಕೆ ಬರ್ತಾನ, ಐದಕ್ಕೆ ಹೊರಗೆ ಹೋಗ್ತಾನ.
ಹಾ ಆ ನಮೂನಿ ರೊಕ್ಕ ತಂದಿರ್ತಾನ ಇವ.
ಹ್ಞೂ ರೀ.
ಈಕಿ ಎಣಸಕ್ಕೆರ ಎಷ್ಟು ಗಟ್ಟಿ ಇರ್ಬೇಕಂತಿನ್ನ. ನಾಲ್ಕಕ್ಕೆ ಬಂದು ಐದಕ್ಕೆ ಹೋಗ್ತಾನಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡಿಲ್ಲ ಇವ, ಹೆಚ್ಚಿಗೆ ತಗೊಂಡಿರ್ಬೇಕಿವ.
ಮತ್ರಿ ನನಗೂ ಅದೇ ಸಂಶಯ ಬರ್ಲತ್ತದ್ರಿ, ತಾಸ್ಗಟ್ಲೆ ಬಡ್ಡಿ ತಗೋತಾರ ಅಂದ್ರ ಅಮೌಂಟ್ ಹೆಚ್ಚಿಗಿರ್ಬೇಕ್ರಿ.
ಹಾ ನಡೆಯಲೇ ಒಳಗ್ ಹೋಗೋಣ.
ಬ್ಯಾಡ್ರಿ ಸಾವ್ಕಾರ, ಒಳಗೆ ಹೋಗಿ ಯಾವಾಗ ಕೇಳ್ಸದಂಗ ಆತೈತಿ. ಹತ್ತು ನಿಮಿಷ ತಡ್ರಿ, ಅವನೇ ಹೊರಗೆ ಬರ್ತಾನ ಈಗ.
ಹೌದಾ?
ಹ್ಞೂ ರೀ.
ಹಾ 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 ಅವ್ರು ಹೊರಗೆ ಬರೋದು ಕಾಯೋಣ ನಾವು.
ಮತ್ ನಮ್ ಕೆಲಸ ಏನದ್ರಿ ಈಗ?
ಹಾ ಹಾ ಬರ್ಲಿ ಬರ್ಲಿ, ಒಂದು ಹತ್ತು ನಿಮಿಷ ಕಾಯೋಣ ಅಂತ. ಅಪ್ಪ ಇವ ಬಡ್ಡಿ ಕೊಡಕ್ ಹೋಗ್ಯಾನಿಲ್ಲ, ಗುಂಡಿ ಯಾಕೆ ಬಿಚ್ಕೊಂಡು ಹಂಗೆ ಹಿಂಗೆ ಯಾಕೆ ಮಾಡ್ಕೊಂಡ್ ಬಂದನ್ಲಿ ಇವ?
ಹ್ಞೂ ರೀ. ಹ್ಞೂ ರೀ. ನಾಲ್ಕು ಶನಿವಾರ ಹಿಂಗೆ ರೀ ಸಬ್ಗೌಡ್ರ.
ಬಾ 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 ಬಾ, ಏನ್ ಕಾವಪ್ಪ ಒಳಗ.
ಏಯ್ ಒಳಗ್ ಏನ್ ಮಾಡಕ್ ಹೋಗಿದ್ದಿ?
ಏ ಏನಿಲ್ರಿ, ಅದ ಬಡ್ಡಿ ಕೊಡ್ಲಾಕ್ ಹೋಗಿದ್ನಲ್ರಿ. ಯಪ್ಪ ಕಾವು ಬಾಳ್ರಿಪ್ಪ ಒಳಗ, ಕಂಡಪಟ್ಟಿ ತೆಗಿಯಲತ್ತಿತ್ತು, ಅಂಗಿ ಬಿಚ್ಚಿ ಎನಿಸ್ ಕೊಡ್ಲಾತಿದ್ದಾರೆ. ಬರ್ತೇನ್ರಿ, ಮುಡ್ಸಿನ್ ನಾ ಬಡ್ಡಿ.
ಅಪ್ಪ್ಯ ಹಿಂಗ್ಯಾಕೆ ಕೊಟ್ನಲ್ಲಿ ಇವ ಹಳ್ಳು ಸಿಕ್ಕೊಂಡವ್ರ ಗತೆ?
ಓ ಕೈಕಾಲು ಬಳ ಬಳ ಅಲ್ಲತ್ತಿರ್ಬೇಕಲ್ರಿ, ಅದಕ್ಕೆ ಹಂಗ ಹೊಂಟಾನ.
ಮತ್ ಈಕಿ ಯಾಕೆ ಬರ್ಲಿಲ್ಲ ಇನ್ನ?
ಅವರು ಸುಧಾರಿಸ್ಕೊಂಡ್ ಬರ್ಬೇಕಲ್ರಿ.
ಹಿಂಗಾಗ್ಯದನು
ಹಾ ಬಂದ್ರ ನೋಡ್ರಿ, ಅವರು ಬಂದ್ರ ನೋಡ್ರಿ.
ಅಪ್ಪ್ಯ.
ಓರಿ
ಈಕಿ ಯಾಕಲೆ ಹಿಂಗ್ಯಾಕ ಕೂದಲು ಗೀದಲು ನೋಡು ಒಪ್ಪರಿ ಆಗ್ಯಾವು.
ನಾಲ್ಕು ಶನಿವಾರ ಹಿಂಗೇ ರೀ.
ನೀ ಕಾಯಂ ನೋಡ್ಕೊಂತನ ಇರ್ತಿ ಏನ್ ನೀ?
ನೀವು ಯಾವತ್ತದಿರಿ? ನಾನು ನೋಡಿ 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 ರಗಡಾಗಿ ಹೊಂಟದ.
ಕೇಳೇ ಬಿಡುನ ಏನ್ ಈಕಿನ?
ಹೇಳ್ರಲ್ಲ ತಿಂಡಿದ್ರ.
ಅಪ್ಪಣ್ಣ ಹೋದ
ಏ ಆದ್ರೆ ಅವ ಬಡ್ಡಿ ಮುಟ್ಟಸ್ದಂಗ ಕಾಣಿಸ್ತಾನ.
ಹಾ ಮತ್ತೆ ಹುಡ್ಸಕನಕ ಏನೈತ್ಲೆ, ಮೆತ್ತಗನ ಆಗ್ಯಾನ ನೋಡಿದಿಲ್ಲ ಹೆಂಗ ಅದ ಒಂದ್ ನಮೂನಿ ಮೆತ್ತಗ ನೆಳ್ಳಾಡ್ಕೊಂತ.
ಹ್ಞೂ
ಅವಂದು ಹೋಗ್ಲಿ ಬಿಡು, ನಿಂದೇನ ಆಕಾರನ ಬದ್ಲಿ ಆಗ್ಯದಲ್ಲ. ಮೊದಲು ಬೇತಾಳಿ ಚಂದಾಗ ಹಾಕೊಂಡ್ ಹೋಗಿದ್ದಿ, ಈಗ ಬಿಚ್ಕೊಂಡು ಬಂದಿದಿ. ಸೀರಿನ ಮುದ್ದಿ ಗಿದ್ದಿ ಆಗ್ಯಾವ ಏನ್ಲೇ ಇವು? ಕೊಳ್ಳನು ಸರನು ಒಪ್ಪರಿ ಒಪ್ಪರಿ ಹೋಗ್ಯಾವ. ನಿಂದೇನು ಸ್ಟೋರಿ? ಕೂದಲು ಹಿಂಗ್ಯಾಕ ಹಾರ್ಯಾಡ್ಯಾವ?
ಅವ್ರ ಫ್ಯಾನ್ ಹಚ್ಚಿದ್ದಲ್ರಿ, ಫ್ಯಾನಿನ್ ಗಾಳಿಗೆ ಹಾರಾಡ್ಯಾವ.
ಅಪ್ಪ್ಯ ಏನಲೇ ಅವ ನೋಡಿದ್ರೆ ಶೆಕೆ ಆಗ್ಯದ, ಅಂಗಿ ಬಿಚ್ಕೊಂಡು ಬಂದು ಹಾಕೊಂಡಿನಿ ಅಂದ. ಈಕಿ ನೋಡಿದ್ರ ಹೆಂಗ್ಲೇ ಇದು ಪ್ಯಾನ್ ಹಚ್ಚಿನಿ ಅಂತಾಳ.
ಶನಿವಾರಕ್ಕೊಮ್ಮೆ ಹಿಂಗೇ ರೀ, ಶನಿವಾರಕ್ಕೊಮ್ಮೆ ಹಿಂಗೇ ರೀ.
ಆ ಅಂದ್ರೆ ಇದು ನಿನಗೆಲ್ಲ ಗೊತ್ತೈತೆ ನೀ ಶನಿವಾರ ಗೊತ್ತು
ಬಡ್ಡಿ ವ್ಯವಹಾರ ಹೆಂಗಾದ್ರಿ ಸಾವ್ಕಾರ್ತಿದು?
ಬಡ್ಡಿ ವ್ಯವಹಾರ?
ಹಾ
ಏ ನಿನ್ನ ಅವನು ಯಾವ ಬಡ್ಡಿ ತರ್ತಿಲಿ, ಇದು ಬ್ಯಾರೇನ ಕಾಣಕತ್ತದಲೇ. ಇವ್ರು ಒಳಗ್ ಹೋಗಿ ತೆಂಗಿನಕಾಯಿ ನೀರು ಕುಡಿಯಾಕತ್ಯಾರಲೇ.
ಏ ತಪ್ಪು ತಿಳ್ಕೊಂಡಿರಿ ನೀವು. ಅವ ಹಂಗ ಕೊಡ್ತಾನ, ಸಾವ್ಕಾರ್ತಿ ಹಂಗ ತಗೋತಾಳ.
ಕರೆ ವೇಳಲೆ ಕರೆ ವೇಳಲೆ ಎಷ್ಟು ಮಂದಿಗಾರ ಬಡ್ಡಿ ಕೊಟ್ಟಿದಿ, ಈ ಅಷ್ಟು ಮಂದಿಗಾರ ಒಳಗ್ ಹೋಗಿ ಬಾಕ್ಲ ಹಾಕಿದಿ. ನಿನ್ನ ಅವನು ಏನ್ ನಡ್ದದ ನೀನು ವಿಚಾರ ನನಗೆ ಚಂದಾಗಿ ಹೇಳು. ಗಲ್ಲ ಉಬ್ಬಿಸ್ಬೇಡ, ಇಷ್ಟ ಪಡ್ತೀನಿ ನಿನಗ.
ನನ್ ಮ್ಯಾಲ್ ನಂಬಿಕೆ ಇಲ್ಲ ಅನ್ರಿ ನಿಮಗ. ನಾ ಹೆಣ್ಮಗಳಾಗ್ತೀನಿ, ಹಂಗ ಓಪನ್ ಆಗಿ ವ್ಯವಹಾರ ಮಾಡಕ್ ಬರುದಿಲ್ಲ, ಕದ್ದು ಮುಚ್ಚಲೆ ಮಾಡ್ತೀನಿ. ನೀವ್ ಒಂದ್ಸಲ ಹಾಕಿರಿ ಕುಲ್ಲಂ ಕುಲ್ಲಂ ಮಾಡಿದ್ರ ನಡಿತೈತಿ. ಅದಕ್ಕ ಒಳಗ್ ಕರ್ಕೊಂಡ್ ಹೋಗಿ ಇಸ್ಕೋತೀನಿ, ಕೊಡ್ತೀನಿ. ತಿಳಿತಿಲ್ರಿ ನಿಮಗ? ಹಂಗೆಲ್ಲ ಸಂಶಯ ಮಾಡ್ಬೇಡ್ರಿ ನನ್ ಮ್ಯಾಲ. ನಾ ಬಾಳ ಪ್ಯೂರ್ ಅದೀನಿ, ತಿಳಿತನ್ರಿ ನಿಮಗ? ಖರೇನೆ.
ಅಪ್ಪ್ಯ ಬಂದಲೆ ಇನ್ನು ಬಡ್ಡಿ ವ್ಯವಹಾರ.
ಯಾಕ್ರಿ?
ಇನ್ನು ಯಾರಿಗೂ ಬಡ್ಡಿ ಹಂಗ ರೊಕ್ಕ ಕೊಡುದಿಲ್ಲ, ನಾವು ಮನಿ ಕರ್ಸೋದಿಲ್ಲ, ಒಳಗ್ ಹೋಗಿಸೋದನು ಇಲ್ಲ. ಇದು ಏನೋ ಬ್ಯಾರೆ ಆಗಾಕತ್ತದಳಿ ಬಡ್ಡಿ ವ್ಯವಹಾರ. ನನಗ ಡೌಟ್ ಬಂದದ, ನನ್ನ ಮನಿ ಮರ್ಯಾದೆ ಹೋಗ್ತದಪ್ಪ. ಎಲ್ಲಿದಲೇ ಅವನವನು ಬಡ್ಡಿ ಆಡಕ್ ಹೋಗಿ ಅವ್ರಿಗೆ ರೊಕ್ಕ ಕೊಡ್ಬೇಕು, ನಾ ಇರ್ಲಾರ್ದಾಗ ಬಂದು ಒಳಗ್ ಹೋಗ್ಬೇಕು, ಅಕ್ಕಿ ಕಾಯ ಕೊಟ್ಟು ಹೋಗ್ಬೇಕು. ಹಿಂದಗಡೆ ಅದು ಏನ್ ಕೇನಾರ ಆತಂದ್ರ ಮಂದಿ ಏನಂದಾರು, ಹೌದಲ್ಲ?
ಹೌದ್ ಹೌದ್
ಬ್ಯಾಡಲೆ, ಇನ್ನು ನಾನು ಮನಿ ಮರ್ಯಾದೆ ಹೋಗ್ತದ. ಇನ್ನು ಬಡ್ಡಿ ಆಡುದ ಬೇಡ. ಬೇಕಂದ್ರ ಅವನವನ ಕೈಗಳ ಕೊಡ್ತೀನಿ ನಾನು.
ಸಾವ್ಕಾರ, ನಾವೊಂದ್ ಹತ್ತು ಸಾವಿರ ಬಡ್ಡಿ ಹಂಗ ತೊಗೊಂಡಿದ್ನಿ, ಶನಿವಾರ ತಂದು ಬಡ್ಡಿ ಕುಡ್ಬೇಕಂದಿದ್ನಿ.
ನೀ ಶನಿವಾರ ಬರುದು ಬೇಡ, ನೀ ಕೊಡುದು ಬೇಡ, ಪುಗ್ಸಟ್ಟೆ ರೊಕ್ಕ ಕೊಟ್ಟಿನಿ, ತಗೊಂಡು ಹೋಗಿ ಬಿಡು ನೀ.
ನಾನ್ ಹೇಳ್ರಿ ಸಾವ್ಕಾರ.
ಆ ಬಾ, ಶನಿವಾರ ಅಂತ ಹಣಿಕೆ ಹಾಕ ಬಾ, ನಡೆಲೆ.